ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಾವು ಮನೆಯಲ್ಲೇ ಯಾವ ರೀತಿ ನಮ್ಮ ಫೇಸ್ನ ವೈಟನಿಂಗ್ ಮಾಡ್ಕೊಳ್ಳೋದು ಪಾರ್ಲರ್ಗೆ ಹೋಗದೆ ಅಂತ ತೋರಿಸ್ಕೊಡ್ತೀನಿ. ತುಂಬಾ ಸಿಂಪಲ್. ಅಡುಗೆ ಮನೆಗೆ ಹೋದರೆ ಸಾಕು, ನಮ್ಮ ಕೈಗೆ ತುಂಬಾ ಒಂದು ನಮ್ಮ ಸ್ಕಿನ್ಗೆ ಒಳ್ಳೆಯದಾಗುವಂತಹ ಒಳ್ಳೊಳ್ಳೆ ಹೋಮ್ ರೆಮಿಡಿ ಸಿಗುತ್ತೆ. ಸೊ ಇವತ್ತು ನಾನು ಮನೆಯಲ್ಲೇ ಸಿಗುವಂಥ ಪದಾರ್ಥ ಯೂಸ್ ಮಾಡ್ಕೊಂಡು ಹೇಗೆ ನಮ್ಮ ಸ್ಕಿನ್ನನ್ನು ಗ್ಲೋ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಆ್ಯಂಡ್ ಇದರಿಂದ ನೋಡೋದ್ರಿಂದ ನಮ್ಮ ಫೇಸಲ್ಲಿರುವಂಥ pimple, pimple mark, tanning, pigmentation, hyper pigmentation, sun tan, sun burn, open pores ಎಲ್ಲ ಕಡಿಮೆ ಆಗುತ್ತೆ. ಸೊ ಆ್ಯಂಡ್ ಇದರಿಂದ ಯಾವುದೇ ಥರ ಸೈಡ್ ಎಫೆಕ್ಟ್ ಕೂಡ ಇಲ್ಲ. ಸೊ ಈ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತೀನಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ನಿಮ್ಮಲ್ಲಿ ನಾನೇನೋ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಓಕೆ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಬನ್ನಿ, ವಿಡಿಯೋ ಶುರು ಮಾಡೋಣ.
ನಾನಿಲ್ಲಿ ಒಂದು ಫಸ್ಟ್ ಖಾಲಿ ಬೌಲ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ ಗಾಯ್ಸ್. ಒಂದು ಸ್ಪೂನಷ್ಟು ಕಡಲೆ ಹಸಿಟ್ಟು ಹಾಕಿ ನೆಕ್ಸ್ಟು ಒಂದು ಸ್ಪೂನಷ್ಟು ನಿಂಬೆಹಣ್ಣು ಹಾಕ್ಕೊಳ್ಳಿ. ನಾನಿಲ್ಲಿ ಅರ್ಧ ಕಟ್ ಮಾಡ್ಕೊಂಡು ನಿಂಬೆಹಣ್ಣಲ್ಲಿರೋಂತಹ ರಸನ ನೀಟಾಗಿ ಹಿಂಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಇಂಗ್ರೀಡಿಯೆಂಟು ಜೇನುತುಪ್ಪ ತೊಗೊಂಡಿದ್ದೀನಿ. ನಿಮಗೆ ಲಿಂಬೆಹಣ್ಣು ರಸ ಸೂಟ್ ಆಗಿಲ್ಲ ಅಂದರೆ ನೀವು ಆಲೂಗೆಡ್ಡೆ ರಸ ಅಥವಾ ಟೊಮೊಟೊ ರಸ ಕೂಡ ತೊಗೋಬೋದು. ಈಗ ನಾನಿಲ್ಲಿ ಹನಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಹನಿ ಯಾವುದೇ ಥರ ಕೆಮಿಕಲ್ ಇರಲ್ಲ ಆ್ಯಂಡ್ ಎಲ್ಲ ಸ್ಕಿನ್ಗೂ ಸೂಟಬಲ್ ಆಗುತ್ತೆ. ಇದು ನೀವೆಲ್ಲರೂ ಯೂಸ್ ಮಾಡ್ಬೋದು. ಫುಲ್ಲು ಈಗ ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಆ್ಯಂಡ್ ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕಬೇಕು. ಸೊ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅದೆಷ್ಟು ತಳ್ಳಗಿದೆಯಾ ಗಟ್ಟಿ ಇದೆಯಾ ಅಂತ ನೋಡ್ಕೊಂಡು ಅದ್ರ ಮೇಲೆ ಅದು ಆ ಒಂದು ಇಂಗ್ರೀಡಿಯೆಂಟ್ ಮಿಕ್ಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನಿಲ್ಲಿ ಎಸ್ ಚಂದನ ಪೌಡರ್ ಅಂದರೆ ಗಂಧದ ಪುಡಿ, ಇದು ನಿಮಗೆ ಸಿಗುತ್ತೆ, ಕೇಳಿ ಪ್ರಾವಿಷನ್ ಸ್ಟೋರಲ್ಲಿ ಅಥವಾ ಬಳೆ ಅಂಗಡಿಯಲ್ಲಿ. ಈಗ ಅಷ್ಟನ್ನು ಚೆನ್ನಾಗಿ ಈಗ ನಾನು ಮಿಕ್ಸ್ ಮಾಡಿ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಾವು ಫೇಸ್ ಚೆನ್ನಾಗಿ ವಾಶ್ ಮಾಡಿರಬೇಕು. ಫ್ರೆಂಡ್ಸ್, ಇದನ್ನು ನೀವು ಮದುವೆ, ಫಂಕ್ಷನ್, ಒಕೇಶನ್ಸ್ ಎಲ್ಲಿಗಾದರೂ ಹೊರಟ್ರೆ ಯೂಸ್ ಮಾಡಿ. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಹನಿಯಲ್ಲಿ ನ್ಯಾಚುರಲ್ ಬ್ಲೀಚಿಂಗ್ ಏಜೆಂಟ್ ಇರುತ್ತೆ, ಅದರಿಂದ ವೈಟ್ ಆಗುತ್ತೆ, ಪಿಂಪಲ್ ಹೋಗುತ್ತೆ, ಪಿಂಪಲ್ ಮಾರ್ಕ್ ಹೋಗುತ್ತೆ. ವಿಟಮಿನ್ ಸಿ ನಿಂಬೆಹಣ್ಣಲ್ಲಿ ಜಾಸ್ತಿ ಇರೋದ್ರಿಂದ ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡುತ್ತೆ, ಅದರಿಂದ ವೈಟ್ ಆಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಚಂದನ ಪುಡಿ ನಮ್ಮ skin pimple, tanning, anti ageing ಹೋಗೋಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಕಡಲೆ ಹಸಿಟ್ಟು ಕೂಡ ಅಷ್ಟೇ ಟ್ಯಾನಿಂಗ್ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ, ಧೂಳು ಡಸ್ಟೆಲ್ಲ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಪಿಂಪಲ್ ಮಾರ್ಕ್ ಏನಾದರೂ ಆಗಿದರೆ ಅದು ಕೂಡ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಈಗ ನಾನು ಇದನ್ನು ಇಷ್ಟು ಹಚ್ಕೊಂಡಿದ್ದೀನಿ. 10 ನಿಮಿಷ ಬಿಟ್ಟು ನಿಮಗೆ ನಾನು ಡ್ರೈ ಆದಮೇಲೆ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್? ಫುಲ್ ಫ್ರೆಂಡ್ಸ್ ಈಗ ನೋಡಿ ಫುಲ್ ಡ್ರೈ ಆಗಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು. ಬನ್ನಿ, ಇವಾಗ ನಾನು ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೊಂಡು ಸಿಗ್ತೀನಿ. ಫ್ರೆಂಡ್ಸ್ ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ, ನೀವೇ ನೋಡ್ತಾ ಇರ್ಬೋದು. ಆಗ್ಲಿಕ್ಕೂ ಈಗ್ಲಿಕ್ಕೂ ನನ್ನ ಸ್ಕಿನ್ನಲ್ಲಿ ಆಗಿರೋಂತಹ ಡಿಫ್ರೆಂಟ್ ನೀವೇ ಕಂಡಿಡೀರಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು. ನೀವು ಕೂಡ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ನನ್ನ ಸ್ಕಿನ್ ಫಸ್ಟ್ ಹೇಗಿತ್ತು ಈಗ ಹೇಗಿದೆ ಅಂತ. ಓಕೆನಾ? Thank you so much video ನೋಡೋದಕ್ಕೆ. Bye friends, love you.